Hello everyone, welcome to Jnanarashi channel. ಈ ವಿಡಿಯೋದಲ್ಲಿ ನಾವು ಥರ್ಡ್ ಸ್ಟ್ಯಾಂಡರ್ಡ್ನ ಕನ್ನಡ ಕಾವೇರಿ ಪಠ್ಯಪುಸ್ತಕದ ಪದ್ಯ 11, ಪೋಯಮ್ ನಂಬರ್ 11, ಗಂಟೆ ಕಟ್ಟುವರಾರು, ಈ ಪದ್ಯದ ಅಭ್ಯಾಸವನ್ನು ಕಲಿಯೋಣ. ಇದು part 2 video. Question number 1, ಅರ್ಥ ತಿಳಿಯಿರಿ. Word meanings. First one, ಇರುಳು, ರಾತ್ರಿ, ನೈಟ್. ಸೆಕೆಂಡ್, ಚರ್ಚೆ, ವಾದ, ಡಿಸ್ಕಷನ್. ಥರ್ಡ್, ನಾಯಕ, ಯಜಮಾನ, ಲೀಡರ್. ಫೋರ್ತ್, ಒಪ್ಪಿಗೆ, ಸಮ್ಮತಿ, ಅಗ್ರಿ. ಫಿಫ್ತ್, ಗುಟ್ಟು, ರಹಸ್ಯ, ಸೀಕ್ರೆಟ್. ಕ್ವಶನ್ ನಂಬರ್ 2, ಈ ಕೆಳಗಿನ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿ. Answer the following questions in one sentence. ಪ್ರಶ್ನೆ 1, ಊರಿನ ಎಲ್ಲ ಇಲಿಗಳು ಯಾವಾಗ ಕೂಡಿದವು? ಉತ್ತರ, ಊರಿನ ಎಲ್ಲ ಇಲಿಗಳು ಇರುಳಿನಲ್ಲಿ ಕೂಡಿದವು. ಪ್ರಶ್ನೆ 2, ಬೆಕ್ಕಿಗೆ ಗಂಟೆಯ ಕಟ್ಟುವ ಇಲಿಗೆ ಯಾವ ಪಟ್ಟ ನೀಡಲು ನಿರ್ಧರಿಸಲಾಯಿತು? ಉತ್ತರ, ಬೆಕ್ಕಿಗೆ ಗಂಟೆಯ ಕಟ್ಟುವ ಇಲಿಗೆ ನಾಯಕ ಪಟ್ಟ ನೀಡಲು ನಿರ್ಧರಿಸಲಾಯಿತು. ಪ್ರಶ್ನೆ 3, ಕಿಚಕಿಚ ಇಲಿಗಳ ಶಬ್ದವನಾಲಿಸಿ ಯಾವುದು ಬಂದಿತು? ಉತ್ತರ, ಕಿಚಕಿಚ ಇಲಿಗಳ ಶಬ್ದವನಾಲಿಸಿ ಬೆಕ್ಕು ಬಂದಿತು. ಪ್ರಶ್ನೆ 4, ಬೆಕ್ಕು ಇಲಿಯನ್ನು ಹೇಗೆ ಹಿಡಿಯಿತು? ಉತ್ತರ, ಬೆಕ್ಕು ಇಲಿಯನ್ನು ಛಂಗನೆ ನೆಗೆದು ಫಕ್ಕನೆ ಹಿಡಿಯಿತು. ಕ್ವಶನ್ ನಂಬರ್ 3, ವಿರುದ್ಧ ಪದಗಳನ್ನು ಬರೆಯಿರಿ. Write opposite words. First, ಇರುಳು, ಹಗಲು. ಸೆಕೆಂಡ್, ಕಟ್ಟು, ಬಿಚ್ಚು. ಥರ್ಡ್, ಶಬ್ದ, ನಿಶಬ್ದ. ಫೋರ್ತ್, ವೀರ, ಹೇಡಿ. ಕ್ವಶನ್ ನಂಬರ್ 4, ಪದ್ಯ ಭಾಗಗಳನ್ನು ಪೂರ್ಣಗೊಳಿಸಿರಿ. Complete the poem. ಒಂದಿನ ಊರಿನ ಎಲ್ಲ ಇಲಿಗಳು ಇರುಳಲಿ ಒಂದೆಡೆ ಕೂಡಿದವು. ಬೆಕ್ಕಿಗೆ ಸಿಕ್ಕದೆ ಉಳಿಯುವುದು ಹೇಗೆ ಎನ್ನುತ್ತ ಚರ್ಚೆಯ ಮಾಡಿದವು.
ಎಲ್ಲ ಇಲಿಗಳು ಒಕ್ಕೊರಲಿಂದ ಒಪ್ಪಿಗೆ ಇತ್ತವು ಒಟ್ಟಾಗಿ. ಕಿಚ ಕಿಚ ಇಲಿಗಳ ಶಬ್ದವನಾಲಿಸಿ ಬಂದಿತು ಬೆಕ್ಕು ಗುಟ್ಟಾಗಿ. ಕ್ವಶನ್ ನಂಬರ್ 5, ಹೊಂದಿಸಿ ಬರೆಯಿರಿ. Match the following. ಚರ್ಚೆ ಮಾಡು, ಚರ್ಚೆ ಮಾಡು. ಬೆಕ್ಕಿನ ಕೊರಳಿಗೆ, ಬೆಕ್ಕಿನ ಕೊರಳಿಗೆ. ಗಂಟೆಯ ಕಟ್ಟುವ, ಗಂಟೆಯ ಕಟ್ಟುವ. ಛಂಗನೆ ನೆಗೆದು, ಛಂಗನೆ ನೆಗೆದು. ಚಟುವಟಿಕೆ, ಆ್ಯಕ್ಟಿವಿಟಿ. ಫಸ್ಟ್ ಒನ್, ನಿಮಗೆ ತಿಳಿದಿರುವ ಸಾಕು ಪ್ರಾಣಿಗಳನ್ನು ಹೆಸರಿಸಿರಿ. ಸಾಕು ಪ್ರಾಣಿಗಳು ಮೀನ್ಸ್ ಡೊಮೆಸ್ಟಿಕ್ ಎನಿಮಲ್ಸ್. ಬೆಕ್ಕು, ನಾಯಿ, ಆಕಳು, ಕುರಿ, ಎತ್ತು, ಕುದುರೆ. ಸೆಕೆಂಡ್ ಒನ್, ನಿಮಗೆ ತಿಳಿದಿರುವ ಕಾಡು ಪ್ರಾಣಿಗಳನ್ನು ಹೆಸರಿಸಿ. ಕಾಡು ಪ್ರಾಣಿ ಮೀನ್ಸ್ ವೈಲ್ಡ್ ಎನಿಮಲ್ಸ್. ಹುಲಿ, ಸಿಂಹ, ಚಿರತೆ, ಆನೆ, ಕರಡಿ, ಜಿಂಕೆ, ತೋಳ, ನರಿ. If you like this video, please like, share and subscribe Jnanarashi channel. Thank you.